ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಮಳೆಯ ಸಿಂಚನವಾಗ್ತಿದೆ. ಬಿಸಿಲ ಬೇಗೆಗೆ ಕಾದು ಕೆಂಡವಾಗಿದ್ದ ನೆಲ ತಂಪಾಗಿದೆ. ಇದೇ ಮಳೆ ಹಲವು ಅವಾಂತರಗಳನ್ನು ಸೃಷ್ಟಿಸಿದ್ದು, ಮನೆಗಳಿಗೆ ನೀರು ನುಗ್ಗಿ ಜನ ಪರದಾಡುವಂತಾಗಿದೆ.
ರಸ್ತೆಗಳು ನದಿಯಂತಾಗಿವೆ, ಚರಂಡಿಗಳು ಉಕ್ಕಿ ಹರಿಯುತ್ತಿವೆ. ಮನೆಗಳಿಗೆ ನೀರು ನುಗ್ಗಿದ್ದು ನಿಲ್ಲೋಕೂ ಜಾಗವಿಲ್ಲ, ಕೂರೋಕೂ ಜಾಗವಿಲ್ಲ. ಆಲಿಕಲ್ಲು ಸಹಿತ ಭಾರೀ ಮಳೆ ಅವಾಂತರವನ್ನೇ ಸೃಷ್ಟಿಸಿದೆ. 10ಕ್ಕೂ ಹೆಚ್ಚು ಮನೆಗಳಿಗೆ ನೀರು, ನದಿಯಂತಾದ ರಸ್ತೆಗಳು. ಅವಾಂತರ ಸೃಷ್ಟಿಸಿದ ಆಲಿಕಲ್ಲು ಸಹಿತ ಧಾರಾಕಾರ ಮಳೆ. ಚಿಕ್ಕಮಗಳೂರಿನಲ್ಲಿ ಮಳೆ ಅಬ್ಬರಿಸುತ್ತಿದೆ. ಸಂಜೆ ಸುರಿದ ಗಾಳಿ ಮಳೆಗೆ ಎನ್ಆರ್ಪುರದ ಮಾಗುಂಡಿ ಬಳಿ 10ಕ್ಕೂ ಹೆಚ್ಚು ಮರಗಳು ಧರೆಗುರುಳಿವೆ. 4 ವಿದ್ಯುತ್ ಕಂಬಗಳಿಗೆ ಹಾನಿ ಉಂಟಾಗಿದೆ. ಮಳೆಯಿಂದ ಹೊರನಾಡು, ಕಳಸ, ಕೊಟ್ಟಿಗೆಹಾರ ಮಾರ್ಗದಲ್ಲಿ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಇನ್ನು ಕೊಪ್ಪ, ಕಳಸ ಭಾಗದಲ್ಲಿ ಮಳೆಯಾಗಿದೆ. ನಿನ್ನೆ ಸಂಜೆ 2 ಗಂಟೆ ಕಾಲ ಬಿರುಗಾಳಿ, ಆಲಿಕಲ್ಲು ಸಹಿತ ಮಳೆ ಸುರಿದಿತ್ತು. ಇದರಿಂದಾಗಿ Chikmagaluru ನಗರದ ರಸ್ತೆಯಲ್ಲಿ ನದಿಯಂತೆ ನೀರು ಹರಿದಿತ್ತು. ಚರಂಡಿಗಳು ಬಂದಾಗಿ ಅಗಸರ ಬೀದಿಯ 10ಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿ ವಸ್ತುಗಳೆಲ್ಲ ನೀರು ಪಾಲಾದವು. ಕೆರೆಯಂತಾದ ಮನೆಯಂಗಳ ನೀರು ಹೊರಹಾಕಲು ಹರಸಾಹಸ. Kolar ಜಿಲ್ಲೆಯಲ್ಲಿ ತಡರಾತ್ರಿ ಸುರಿದ ಭಾರೀ ಮಳೆ ಜನರ ನಿದ್ದೆಗೆಡಿಸಿದೆ. ಕೆಜಿಎಫ್ ನಗರದ ಉರಿಗಾಂಪೇಟೆ, ರಾಬರ್ಟ್ಸನ್ ಪೇಟೆ ಬಡಾವಣೆಯ ತಗ್ಗು ಪ್ರದೇಶದಲ್ಲಿರುವ ಮನೆಗಳು ಜಲಾವೃತವಾದವು. ನೀರನ್ನ ಹೊರಹಾಕಲು ಹರಸಾಹಸ ಪಟ್ರು.
ಟೋಟಲ್ ನೀರು, ಮಳೆ ನೀರು ಎಲ್ಲ ಬಂದು ಇದರಲ್ಲಿ ಸೇರಿಕೊಂಡು ಈ ರಾಜಕಾಲುವೆಗೆ ಹೋಗುತ್ತೆ. ಈ ನೀರು ಯಾವಾಗ ಕಡಿಮೆ ಆಗುತ್ತೆ ಅಂದರೆ ಆ ನೀರೆಲ್ಲ ಕಡಿಮೆ ಆಗಿದ್ಮೇಲೆ ಈ ನೀರು ಹೋಗುತ್ತೆ. ಅದಕ್ಕೆ ಫಸ್ಟು ಅದನ್ನು ನೀವು ಸರಿ ಮಾಡಿಸಿ. ಇದಕ್ಕೆ ನಾನು ಪದೇ ಪದೇ ಎಲ್ಲರಿಗೂ ಹೇಳಿದ್ದೀನಿ. ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಮಾಡೋಣ ಅಂತಾರೆ ಅಷ್ಟೇ. ಏನು ಇವತ್ತು ಬರ್ತಾರೆ, JCB ಬಿಡ್ತಾರೆ, ಹೋಗ್ತಾರೆ, ಈ ನೀರು ಹೋಗುತ್ತೆ. ಮತ್ತೆ ನಾಳೆ ಏನು?
ಇನ್ನು ಕೊಡಗು ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಗುಡುಗು ಸಹಿತ ಮಳೆ ಸುರಿಯಿತು. ಮಡಿಕೇರಿ, ನಾಪೋಕ್ಲು, ಮೂರ್ನಾಡು ವ್ಯಾಪ್ತಿಯಲ್ಲಿ ಮಳೆಯಾಗಿದೆ. ಮಳೆ ಆಗಮನದಿಂದ ಬಿಸಿಲ ಧಗೆಗೆ ಕಂಗೆಟ್ಟಿದ್ದ ರೈತರಲ್ಲಿ ಮಂದಹಾಸ ಮೂಡಿದೆ. Bureau report, TV9.